ನಮಸ್ಕಾರ ಬಂಧುಗಳೇ, ಈಗ ಒಂದು ವಾರ ಆಯಿತು, ಈಗ ಆಟೋ ಡ್ರೈವರ್ನ ಆರ್ ಟಿ ಒ ಅಧಿಕಾರಿಗಳು ಹಾಗೆ ಟ್ರಾಫಿಕ್ ಪೊಲೀಸರು ಹಿಡಿತಿದ್ದಾರೆ. ಏನಕ್ಕಂದರೆ ಮೀಟ್ರ್ ಹಾಕೊಂಡು ಡ್ಯೂಟಿ ಮಾಡಲ್ಲ, ಆನಂತರ ದುಪ್ಪಟ್ಟು ಹಣ ತಗೊಳ್ತಾರೆ. ನೂರು ರೂಪಾಯಿ ತಗೊಳ್ಳಲ್ಲಿ ಮುನ್ನೂರು ನಾನ್ನೂರು ರೂಪಾಯಿ ತಗೊಳ್ತಾರೆ ಅಂತ ಆರೋಪ ಮಾಡಿದರು ಜನಗಳು. ಹಾಗೆ ಗಾಡಿಯಲ್ಲಿ ಸರಿಯಾದ ಡಾಕ್ಯುಮೆಂಟ್ಗಳು ಇರಲ್ಲ, ಇನ್ಸೂರೆನ್ಸ್ ಮಾಡಿಸಿರಲ್ಲ, ಎಫ್ ಸಿ ಇರಲ್ಲ, ಆನಂತರ ಪರ್ಮಿಟ್ಗಳು ಇರಲ್ಲ ಅಂತೇಳಿ ಆರೋಪ ಇತ್ತು. ಅದಕ್ಕೋಸ್ಕರ ಆರ್ ಟಿ ಒ ಅಧಿಕಾರಿಗಳು ಹಾಗೆ ಟ್ರಾಫಿಕ್ ಪೊಲೀಸರು ಹಿಡಿತಾರೆ. ಈಗ ಮೀಟ್ರ್ ಮೇಲೆ ದುಪ್ಪಟ್ಟು ಹಣ ತಗೊಂಡು ಅಕಸ್ಮಾತ್ತಾಗಿ ನೂರು ರೂಪಾಯಿ ತಗೊಳ್ಳಲ್ಲಿ ಮುನ್ನೂರು ನಾನ್ನೂರು ರೂಪಾಯಿ ತಗೊಂಡ್ರೆ ಅದು ಕೂಡ ಸೀಸ್ ಮಾಡ್ತಾರೆ ಗಾಡಿನ. ಹಾಗೆ ಪರ್ಮಿಟ್ಗಳಿಲ್ಲ ಅಂದರೂ ಗಾಡಿನ ಸೀಸ್ ಮಾಡ್ತಾಯಿದ್ದಾರೆ. ಇದು ಕಾನೂನು ನಿಯಮಗಳು. ಅಂದರೆ ಈಗ ಗಾಡಿ ಓಡಿಸ್ಬೇಕಾದ್ರೆ ಕಂಪಲ್ಸರಿ ಇವೇ ಹೇಳಿದ್ರಲ್ಲ ರೂಲ್ಸು, ಅವು ಕಂಪಲ್ಸರಿ ಪಾಲಿಸಲೇಬೇಕು. ಇಲ್ಲ ಅಂದರೆ ಕಾನೂನಿನ ಪ್ರಕಾರ ಏನಿದೆ ಸೇ ಫೈನ್ ಇದೆಯೋ ಅದನ್ನು ಆನಂತರ ಗಾಡಿ ಸೀಸ್ ಮಾಡೋದು ಮಾಡ್ತಾಯಿದ್ದಾರೆ. ಆದರೆ ಮತ್ತೊಂದೇನೆಂದರೆ ಈಗ ಆನ್ಲೈನಲ್ಲಿ ಡ್ಯೂಟಿ ಮಾಡೋರನ್ನು ಹಿಡಿತಾ ಇದ್ದಾರೆ, ಗಾಡಿನ ಸೀಸ್ ಮಾಡ್ತಾರೆ ಅಂತೇಳಿ ಸುದ್ದಿ ಬಂತು. ಇದು ಯಾವ ಥರ ಅಂತ ನನ್ಗೆ ಗೊತ್ತಾಗಿಲ್ಲ. ಏನಕ್ಕಂದರೆ ಇವಾಗ ಆನ್ಲೈನು Ola,uber, ಆನಂತರ ನಮ್ಮ ಯಾತ್ರೆ ಇನ್ ಎಕ್ಸ್ ವೈ ಝಡ್ಡು ಇವು ಬಂದು ಸರಿಸುಮಾರು ಅಂದರೆ ಹತ್ತರಿಂದ ಹದಿನೈದು ವರ್ಷ ಆಯಿತು. ಹತ್ತು ಹದಿನೈದು ವರ್ಷ ಹಿಂದೆ ಯಾರು ಚಾಲಕರಾಗಿರ್ಬೋದು, ಡ್ರೈವರ್ ಆಗಿರ್ಬೋದು, ಈ ಥರ ನಮ್ಗೆ ಆ್ಯಪ್ ಕೊಡಿ ಅಂತ ಯಾರು ಇವ್ರ ಹತ್ರ ಕೇಳಕ್ಕೆ ಬಂದಿಲ್ಲ, ಅರ್ಜಿನೂ ಹಾಕಿಲ್ಲ, ಇವ್ರ ಹತ್ರ ಹೋರಾಟನೂ ಮಾಡಿಲ್ಲ ನಮ್ಗೆ ಈ ಥರ ಒಂದು ಆ್ಯಪ್ ಬೇಕಂತೇಳಿ. ಒಂದು ಹತ್ತು ಹದಿನೈದು ವರ್ಷ ಹಿಂದೆ ಬಂದಾಗ ಪರ್ಮಿಷನ್ ಕೇಳ್ತಾರಲ್ಲ, ಅವಾಗ ಹೇಳ್ಬೋದಾಯ್ತಲ್ಲ ಇವರು, ಇಲ್ಲ ಆಟೋ ಚಾಲಕರು ಎಲ್ಲರೂ ಮೀಟ್ರ್ ಹಾಕೊಂಡು ಡ್ಯೂಟಿ ಮಾಡ್ತಿದ್ದಾರೆ, ನೀವು ಈ ಥರ ಆ್ಯಪ್ಗಳನ್ನು ತರಬೇಡಿ, ಇದಕ್ಕೆ ಪರ್ಮಿಷನ್ ಇಲ್ಲ ಕರ್ನಾಟಕದಲ್ಲಿ ಅಂತ ಹೇಳ್ಕೊಂಡು ಆವಾಗಲೇ ಈ ಥರ ರೂಲ್ಸ್ ಮಾಡಿ ಸ್ಟಾಪ್ ಮಾಡಿಬಿಟ್ಟಿದ್ರೆ ಇಲ್ಲಿವರೆಗೆ ಬರ್ತಿತ್ತಾ? ನೀವೀಗ ಆಟೋ ಹಿಡಿಯೋ ಪ್ರಸಂಗ ಎಲ್ಲ ಬರ್ತಿತ್ತಾ? ತಪ್ಪು ನಿಮ್ಮ ಕಡೆ ಹಿಡ್ಕೊಂಡು ಇವಾಗ ನಮ್ಮ ಆಟೋ ಡ್ರೈವರ್ಸ್ನ ಹಿಡಿತಿದ್ದಾರೆ ಅಂದರೆ ಏನು ಹೇಳೋದಂತೆಲ್ಲ ಗೊತ್ತಾಗ್ತಿಲ್ಲ. ಕಸ್ಟಮರು ಆ್ಯಪಲ್ಲಿ ಬುಕ್ ಮಾಡ್ತಾರೆ, ಫಸ್ಟ್ ಅವ್ರ ಲೊಕೇಶನ್ ಹಾಕ್ತಾರೆ, ಡ್ರಾಪ್ ಲೊಕೇಶನ್ನು, ಪಿಕಪ್ ಲೊಕೇಶನ್ನು. ಆನಂತರ ಅವ್ರಿಗೆ ಅಮೌಂಟ್ ಕೂಡ ಶೋ ಆಗುತ್ತೆ. ಆನಂತರ ಕಸ್ಟಮರ್ಗೆ ಇಷ್ಟ ಇದ್ದರೆ ಮಾತ್ರ ಅವರು ಬುಕ್ ಮಾಡ್ಬೋದು. ಬುಕ್ ಮಾಡಿ ಆದಮೇಲೆ ನಮಗೆ ಡ್ರೈವರ್ಸ್ಗಳಿಗೆ ಶೋ ಆಗೋದು. ಇದರಲ್ಲಿ ಡ್ರೈವರ್ಸಿಗೆ ಅಮೌಂಟ್ ನೋಡ್ತಾರೆ, ಆನಂತರ ಡ್ಯೂಟಿನೇ ಎತ್ಕೊಳ್ತಾರೆ. ಇದರಲ್ಲಿ ಯಾವುದೇ ರೀತಿ ಡ್ರೈವರ್ಸಿಗೆ ಅಮೌಂಟ್ ನಂಗೆ ಇಷ್ಟು ಕಡಿಮೆ ಆಯಿತು ಅಂತ ಹೇಳ್ಕೊಂಡು ಐವತ್ತು ನೂರು ಸೇರ್ಸೋಕ್ಕೂ ಬರಲ್ಲ, ಅಮೌಂಟ್ ಜಾಸ್ತಿ ಆಯ್ತು ಅಂತೇಳಿ ಐವತ್ತು ನೂರು ಕಡಿಮೆ ಮಾಡೋಕ್ಕೂ ಅವನಿಗೆ ಆಪ್ಷನ್ ಇರಲ್ಲ ಡ್ರೈವರ್ಗಳಿಗೆ. ಇದು ಏನಿದ್ರು ಕಂಪ್ನಿ ಆಫೀಸಿಗೆ ಕಂಪ್ನಿಗಳಿರ್ತಾವಲ್ಲ ಅವ್ರು ನೋಡ್ಕೊಳ್ತಾರೆ. ಈಗ uber ಆಗಿರ್ಬೋದು, ಆನಂತರ ರ್ಯಾಪಿಡೋ ಆಗಿರ್ಬೋದು, ಅವ್ರೇನೈತೆ ಅದು ಅಮೌಂಟ್ ಅವ್ರು ಶೋ ಆಗೋದು. ಇದಕ್ಕೆ ಡ್ರೈವರ್ಗಳಿಗೆ ಏನೂ ಆಪ್ಷನ್ ಇರಲ್ಲ. ಇದು ಮೇಲ್ನೋಟಕ್ಕೆ ಕಾಣುತ್ತೆ ಆ ಅಮೌಂಟ್ ಯಾರು ಜಾಸ್ತಿ ಮಾಡ್ತಾರೆ ಕಡಿಮೆ ಮಾಡ್ತಾರೆ ಅಂತೇಳಿ. ಅಂಥದ್ರಲ್ಲಿ ಇವರು ಆಫೀಸ್ಗಳಿಗೆ ಡೈರೆಕ್ಟಾಗಿ ಹೋಗೋದು ಬಿಡ್ಕೊಂಡು ನಮ್ಮ ರೋಡಲ್ಲಿ ನಮ್ಮ ಆಟೋ ಡ್ರೈವರಿಗೆ ಎಷ್ಟೊಂದು ತೊಂದರೆ ಕೊಡೋದು ಯಾವ ಮಟ್ಟಿಗೆ ಸರಿ ಅನ್ನೋದು ನಂಗೆ ಗೊತ್ತಾಗ್ತಾ ಇಲ್ಲ. ಈಗ ಲಕ್ಷಾಂತರಗಳ ಆಟೋ ಇದ್ದಾರೆ. ಇವಾಗ ಏನಾಯ್ತು ಅಂದರೆ ಈ ಆನ್ಲೈನ್ ಆ್ಯಪ್ಗಳಿಗೆ ಅಡಿಕ್ಟ್ ಆಗ್ಬಿಟ್ಟಾರೆ ಡ್ರೈವರ್ಸ್ಗಳು, ಹಾಗೆ ಕಸ್ಟಮರ್ ಕೂಡ ಅಡಿಕ್ಟ್ ಆಗ್ಬಿಟ್ಟಾರೆ. ಏನಕ್ಕಂದರೆ ಈಗ ಮನೆ ಬಾಗಿಲಿಗೆ ಗಾಡಿ ಬರುತ್ತೆ, ಗಾಡಿ ಬಂದ ತಕ್ಷಣ ಪಿಕಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಈಗ ರೋಡಿಗೆ ಹೋಗೋದು ತಪ್ಪುತ್ತ ಅಂತೇಳಿ ಈಗ ಕಸ್ಟಮರ್ಗಳೇ ಅಡಿಕ್ಟ್ ಆಗ್ಬಿಟ್ಟಾರೆ.
ಇವಾಗ ಈ ಲಕ್ಷಾಂತರ ಆಟೋ ಹಿಡಿಯೋ ಬದಲು ನಾ ಹೇಳ್ತಾ ಇರೋದು, ಈಗ ನಾಲ್ಕೈದು ಕಂಪ್ನಿಗಳಿದ್ದಾವೆ, ಅವ್ರ ಆಫೀಸ್ಗಳು ಒಂದೊಂದೇ ಇದ್ದಾವೆ. ಡೈರೆಕ್ಟಾಗಿ ಅವರಿಗೆ ಹೋಗಿ ಕೇಳ್ಬೋದಲ್ಲ ಇವರು. ಆ ಕೆಲಸ ಮಾಡಲ್ಲ. ಆನಂತರ ಇವ್ರು ಬುಕ್ ಮಾಡ್ಬೋದು. ಬುಕ್ ಮಾಡಿ ದುಪ್ಪಟ್ಟಣ ಯಾವ ಆ್ಯಪಲ್ಲಿ ತಗೋತಾರೆ, ಎಕ್ಸಾಂಪಲಾಗಿ uber ಆಗಿರ್ಬೋದು, Ola, ಈ ಥರ ಯಾವ ಆ್ಯಪಲ್ಲಿ ತಗೋತಾರೆ, ಆ ಆಫೀಸ್ ಹೋಗಿ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಕೇಳ್ಬೋದು ಅವ್ರಿಗೆ. ಆ ಥರ ಮಾಡಲ್ಲ. ಈಗ ಅಡು ಬಡವರು ನಮ್ಮ ಆಟೋ ಡ್ರೈವರ್ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಈಗ ಇವ್ರು ಹಿಡಿತೋದ್ರೆ ಲಕ್ಷಾಂತರ ಆಟೋ ಇದಾವು, ಪ್ರತಿಯೊಬ್ಬರು ಆ್ಯಪಲ್ಲಿ ಡ್ಯೂಟಿ ಮಾಡ್ತಿದ್ದಾರೆ. ಇಷ್ಟೆಲ್ಲ ಕಷ್ಟಪಡೋ ಬದಲು ನಾ ಹೇಳ್ತಾ ಇರೋದು, ಡೈರೆಕ್ಟಾಗಿ ಆಫೀಸಿಗೆ ಹೋಗ್ಬೋದಲ್ಲ. ಆಫೀಸಿಗೆ ಹೋಗಿ ಸ್ಕ್ರೀನ್ಶಾಟ್ ಹಿಡ್ಕೊಂಡು ಅವರಿಗೆ ಎಷ್ಟು ಪೆನಾಲ್ಟಿ ಹಾಕ್ಬೇಕು, ಏನು ಮಾಡಬೇಕು, ಕಾನೂನಿಂದ ನಿಯಮದ ಪ್ರಕಾರ ಏನು ಮಾಡ್ಬೇಕು ಅದು ಮಾಡ್ಬೋದಲ್ಲ. ಇವ್ರು ಅದು ಮಾಡಲ್ಲ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನಂಗೆ ನಮ್ಮ ಆಟೋ ಡ್ರೈವರ್ನ ಹಿಡ್ಕೊಂಡು ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಪ್ರತಿ ನಮ್ಮ ಆಟೋ ಡ್ರೈವರ್ಸು ಮೀಟ್ರ್ ಹಾಕೊಂಡು ಡ್ಯೂಟಿ ಮಾಡೋಕ್ಕೆ ಇಷ್ಟಪಡ್ತಾರೆ. ಏನಕ್ಕಂದರೆ ಈಗ ಆ್ಯಪಲ್ಲೆಲ್ಲ ಎರಡು ಮೂರು ಕಿಲೋಮೀಟ್ರ್ ಪಿಕಪ್ ತೋರಿಸುತ್ತೆ. ಆ ಪಿಕಪ್ಪಿಗೆ ಒಂದು ರೂಪಾಯಿ ಚಾರ್ಜ್ ಮಾಡಲ್ಲ. ನಮ್ಮೇನು ಡ್ರಾಪ್ ಮಾಡ್ತೀವಲ್ಲ ಅದಕ್ಕೆ ಮಾತ್ರ ಪರ್ ಮೀಟ್ರ್ ಪ್ರಕಾರನೇ ನಮಗೆ ಅಮೌಂಟ್ ಆ್ಯಡ್ ಆಗುತ್ತೆ. ಅದು ಪೀಕ್ ಅವರಲ್ಲಿ ಮಾತ್ರ ಜಾಸ್ತಿ ಆ್ಯಡ್ ಆಗುತ್ತೆ. ಅದು ಕೂಡ ಅದು ಮಾತ್ರ ವೈರಲ್ ಆಗ್ತಿರೋದು, ದುಪ್ಪಟ್ಟು ಹಣ ಜಾಸ್ತಿ ಅಮೌಂಟ್ ತಗೊತಾರೆ ಅಂತೇಳಿ. ನಾನ್ ಪೀಕ್ ಅವರಲ್ಲಿ ಯಾವುದೇ ರೀತಿ ಅಮೌಂಟ್ ಎಕ್ಸ್ಟ್ರಾ ಆ್ಯಡ್ ಆಗಲ್ಲ. ಈಗ ಡ್ರೈವರ್ಸ್ಗಳು ನಮ್ಮ ಡ್ರೈ ಆಟೋ ಚಾಲಕರು ಏನು ಮಾಡ್ತಾರೆ ಅಂದರೆ, ಈಗ ಮೀಟ್ರ್ ಹಾಕೊಂಡು ಡ್ಯೂಟಿ ಮಾಡೋಕ್ಕೆ ಇಷ್ಟಪಡ್ತಿದ್ದಾರೆ. ಈಗ ಏನು ಮಾಡೋಕ್ಕೆ, ಕಸ್ಟಮರ್ ಪೂರ ಅದಕ್ಕೆ ಎಡಿಕ್ಟ್ ಆಗ್ಬಿಟ್ಟಾರೆ. ಈಗ ಮನೆ ಬಾಗಿಲಿಗೆ ಗಾಡಿ ಬರುತ್ತೆ ಅಂತೇಳಿ ಪ್ರತಿ ಕಸ್ಟಮರು ಬುಕ್ ಮಾಡೇ ರೈಡ್ ಮಾಡ್ತಾರೆ ಬಿಟ್ಟರೆ ಯಾರು ರೋಡಿಗೆ ಬಂದು ಮೀಟ್ರ್ ಹಾಕಿ ಅಂತ ಕೇಳಲ್ಲ. ನಾವೀಗ ಅಕಸ್ಮಾತ್ ರೋಡಲ್ಲಿ ಹೋಗ್ಬೇಕಾದ್ರೆ ಕಸ್ಟಮರಿಗೆ ಕೇಳಿದ್ರೆ ಮೀಟ್ರ್ ಹಾಕ್ತೀವಿ ಬನ್ನಿ ಅಂದರೆ ಎಷ್ಟಾಗುತ್ತೆ ಹೇಳಿ, ಎಷ್ಟಾಗುತ್ತೆ ಹೇಳಿ ಅಂತ ಬಾಯ್ಬಿಟ್ಟು ಅವರೇ ಕೇಳ್ತಾರೆ ಬಿಟ್ಟರೆ ನಾವು ಮೀಟ್ರ್ ಹಾಕ್ತೀವಿ ಬನ್ನಿ ಅಂದರೆ ಬರೋಲ್ಲ. ಇಲ್ಲಾಂದರೆ ಆನ್ಲೈನ್ ಆನ್ಲೈನಲ್ಲಿ ಚೆಕ್ ಮಾಡ್ತೀವಿ ಅಂತೇಳಿ ಆನ್ಲೈನೇ ಚೆಕ್ ಮಾಡ್ತಾರೆ ಬಿಟ್ಟರೆ ಮೀಟ್ರ್ ಹಾಕ್ಕೊಂಡು ಅವ್ರು ಬರೋಕ್ಕೆ ಇಷ್ಟಪಡಲ್ಲ. ಯಾರೋ ಒಂದು ಕೆಲವೊಂದಿಷ್ಟು ಜನ ಮಾತ್ರ ಅಮೌಂಟು ಜಾಸ್ತಿ ತಗೊತಾರೆ. ನಮಗೂ ಅನುಭವ ಆಗಿದೆ. ಈಗ ರೈಲ್ವೆ ಸ್ಟೇಷನಲ್ಲಾಗಿರ್ಬೋದು, ಆನಂತರ ಬಸ್ ಸ್ಟ್ಯಾಂಡ್ಗಳಲ್ಲಿ ಒಂದಿಷ್ಟು ಜನ, ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಒಂದು ಕೆಲವೇ ಕೆಲವೊಂದಿಷ್ಟು ಜನ ಅಮೌಂಟ್ನ ಜಾಸ್ತಿ ಮಿತಿ ಮೀರಿ ತಗೊಳ್ತಾ ಇರ್ತಾರೆ. ಅವರಿಂದ ಎಲ್ಲರೂ ಆಟೋ ಡ್ರೈವರು ಅದೇ ರೀತಿ ಇರ್ತಾರೆ ಅನ್ನೋದು ತಪ್ಪು. ಆಲ್ಮೋಸ್ಟ್ ಎಲ್ಲ ಒಂದು ನೈಂಟಿ ಪರ್ಸೆಂಟೇಜ್ ಜನ ಮೀಟ್ರ್ ಹಾಕ್ಕೊಂಡೇ ಡ್ಯೂಟಿ ಮಾಡ್ತಾರೆ. ಈಗ ಆನ್ಲೈನ್ ಡ್ಯೂ ಆನ್ಲೈನ್ ಆ್ಯಪ್ಗಳು ಬಂದಿದ್ದಕ್ಕೋಸ್ಕರ ಈಗ ಆನ್ಲೈನಲ್ಲಿ ಡ್ಯೂಟಿ ಮಾಡ್ತಾರೆ. ಆನ್ಲೈನಲ್ಲಿ ಡ್ಯೂಟಿ ಮಾಡ್ಬೇಕಾದ್ರೆ ಯಾರೂ ಎಕ್ಸ್ಟ್ರಾ ಅಮೌಂಟ್ ಕೇಳಲ್ಲ. ಯಾವ ಆನ್ಲೈನಲ್ಲಿ ಎಷ್ಟು ತೋರಿಸಿರುತ್ತೋ ಅಷ್ಟೇ ಅಮೌಂಟೇ ತಗೊಳ್ತಾರೆ, ಯಾರೂ ಎಕ್ಸ್ಟ್ರಾ ಕೇಳಲ್ಲ. ಅದಕ್ಕೋಸ್ಕರ ಯಾರೋ ಒಬ್ಬರು ಇಬ್ಬರು ಮಾಡಿದ ತಪ್ಪಿಗೋಸ್ಕರ ಎಲ್ಲ ಆಟೋ ಡ್ರೈವರು ಒಂದೇ ಅಂತ ತಿಳ್ಕೊಳೋದು ತಪ್ಪು ಅದು. ಅಂಥ ಆಟೋ ಡ್ರೈವರ್ನ ಈಗ ಆಟೋ ಅಧಿಕಾರಿಗಳು ಹಿಡಿತಾರೆ, ಗಾಡಿನ ಸೀಸ್ ಮಾಡ್ತಾರೆ. ಮೊದಲು ಆ ಕೆಲಸ ಕರೆಕ್ಟಾಗಿ ಆದರೆ ಎಲ್ಲದಕ್ಕೂ ಸರಿಯಾಗುತ್ತೆ. ಈಗ ಒನ್ ಟು ದುಪ್ಪಟ್ಟು ಹಣ ತಗೊಳ್ತಾರಲ್ಲ, ಹಾಗೆ ಜಾಸ್ತಿ ಮಿತಿ ಮೀರಿ ಜಾಸ್ತಿ ತೊಗೊತಾರಲ್ಲ, ಅವ್ರನ್ನೆಲ್ಲ ಗಾಡಿನ ಹಿಡಿದು ಸೀಸ್ ಮಾಡಿದ್ರೆ ಅದರಲ್ಲಿ ಏನೂ ತಪ್ಪಿಲ್ಲ. ಆದರೆ ಇಂಥ ನಿಯತ್ತಾಗಿರೋ ಆಟೋ ಡ್ರೈವರ್ನ ಹಿಡಿದು ಈ ಥರ ಮಾಡೋದು ತಪ್ಪಾಗಿ ಕಾಣಿಸುತ್ತೆ.